ಈಗ ಸಬ್ಬಕ್ಕಿ ಪಾಯಸ ಮಾಡಲಿಕ್ಕೆ ನಾನು ಬಿಸಿನೀರು ಕುದೀಲಿಕ್ಕೆ ಇಟ್ಟಿದ್ದೇನೆ. ಈಗ ನೀರು ಕುದೀತಾ ಉಂಟು. ಈಗ ಅದಕ್ಕೆ ಸಬ್ಬಕ್ಕಿಯನ್ನು ಹಾಕ್ತಾ ಇದ್ದೇನೆ. ಈಗ ಈಗ ಇದನ್ನು ಹೀಗೆ ಗೋಟಾಯಿಸ್ತಾ ಇರಬೇಕು, ಇಲ್ಲದ್ರೆ ಅದು ತಳ ಹಿಡೀತದೆ. ಈಗ ಕಾಯಿ ತುರಿಯನ್ನು ಮಿಕ್ಸಿ ಮಾಡಿ ಅದರ ಹಾಲು ತೆಗಿಬೇಕು. ಕಾಯಿ ತುರಿಯ ಹಾಲು ರೆಡಿ ಆಯಿತು. ಈಗ ಬೆಲ್ಲವನ್ನು ಬಿಸಿ ಮಾಡಿ ನೀರು ಮಾಡಿ ಇಟ್ಕೊಳ್ತೇನೆ. ನೋಡಿ, ಬೆಲ್ಲವನ್ನೇ ಸ್ವಲ್ಪ ಬಿಸಿ ಮಾಡಿ ನೀರು ಮಾಡಿ ಇಟ್ಕೊಳ್ಬೇಕು. ಆಗ ಬೆಲ್ಲದಲ್ಲಿದ್ದ ಕಸ ಎಲ್ಲ ಅದರ ಅಡಿಯಲ್ಲಿ ನಿಲ್ತದೆ. ಈಗ ಇದು ಬೇಯ್ತಾ ಬಂದಿದೆ. ಈಗ ಇದಕ್ಕೆ ನಾನು ಬಿಸಿ ಮಾಡಿಟ್ಟ ನೀರು ಮಾಡಿಟ್ಟ ಬೆಲ್ಲದ ನೀರನ್ನು ಹಾಕ್ತಾ ಇದ್ದೇನೆ. ಈಗ ಗೋಟಾಯಿಸ್ತಾ ಇರಬೇಕಿಲ್ಲದ್ರೆ ತಳ ಹಿಡೀತದೆ ಅದು. ಸ್ವಲ್ಪ ಕುದಿದಾದ ಮೇಲೆ ಇದಕ್ಕೆ ತೆಂಗಿನಕಾಯಿ ತುರಿಯ ಹಾಲು ತೆಗೆದಿಟ್ಟಿದ್ದೇನಲ್ಲ, ಅದನ್ನು ಹಾಕಬೇಕು.
ಈಗ ಕುದೀತಾ ಉಂಟು. ಇದಕ್ಕೆ ನಾನು ತೆಂಗಿನಕಾಯಿ ತುರಿಯ ಹಾಲು ಹಾಕ್ತಾ ಇದ್ದೇನೆ. ಇದಕ್ಕೆ ಚೂರು ಉಪ್ಪು, ಚೂರು ಏಲಕ್ಕಿ ಪುಡಿ, 4 ಲವಂಗ. ಒಣ ದ್ರಾಕ್ಷಿ, ಗೋಡಂಬಿ, ಬಾದಾಮಿ. ಬಿಸಿ ಬಿಸಿಯಾದ ಬೆಲ್ಲ ಹಾಕಿದ ಸಬ್ಬಕ್ಕಿ ಪಾಯಸ ಸವಿಯಲು ಸಿದ್ಧ.